ಬಿತ್ತುದು ನೋಡ್ರಿ, ಇದು ಬಿತ್ತುದು. ಅಜ್ಜ ಬಿತ್ತಾಕತ್ತಾನ, ಅಮ್ಮ ಅಕಡಿ ಹಾಕಾಕತ್ತಾಳ್ರಿ. ಹೋರಿ. ಇವ್ರವ್ರು ಯಾವುದೋ ಆಟ ಕಲ್ಲುಗೆ ಆಗತ್ತಾನ ನೋಡಿ ಅವಾಗ. ಇವ ಅವ ಕಲ್ಲುಗೆ ಆಗತ್ತಾನ ನೋಡ್ರಿ. ಅವ್ನ ಮುದುಕಾರ ಹೇಳ್ಬೇಕಲ್ರಿ, ಸುಮ್ಮನೆ ನಿಂತ ನಾವು ಪಾಪ. ಇಲ್ಲಿ ಲಮಾನಿ ತಾಂಡದ ಮಂದಿ ಐತಿ ನೋಡ್ರಿ ಇಲ್ಲಿ. ಇವ್ರು ಆಲದ ಗಿಡ ಕಟ್ಟಿ ಮಕ್ಕೊಂದಾರ ನೋಡು ಆರಾಮ್. ಅವ ಏನೋ ಮಂಗ್ಯಾನ್ ತೋರ್ಸಾಕತ್ತಾನ ನೋಡು. ಮಂಡ್ ಮಂದಿ ನೋಡ್ರಿ ಇದೆಲ್ಲ. ಖಾಲಿ ಕೂತ್ ಮಂದಿ. ಅವ ಕಡ್ಡಿ ಆಡ್ಸವ. ಈಕಿ ಕೊಂಕಣ್ಯಾರ ಈಕಿ ಅವ್ವ ಕುರಿ ಮೇಸಾಕಿ. ಸಂತ್ರ ಅದಾರ ನೋಡ್ರಿ, ಪಾಂಡುರಂಗ ಸಂತ್ರ. ಅವ ಸಾವ್ಕಾರ, ಇವ ವಕೀಲ, ಕಾರ್ಕುನ, ಇವ ಬಡು ಮನುಷ್ಯ, ಅವ ನಮ್ಮಂತವ ಬಡು ಅಂದ್ರ. ಇವ್ರು ಹಾವು ಆಡ್ಸವ್ರು.
ಬಂದಿದ್ರಿ ಬಂದಿದ್ರಿ, ಬಿದ್ದಿದ್ದಿಲ್ಲ.
ಒಂದು ಏನು? ಅವರು ಅಂಡ್ಯಾಳ ಆಡಾಕತ್ತಾರ ಅಲ್ಲಿ ತಳಕ್ ಕೂತ್ಕೊಂಡ. ಇವರು ಲಗೋರಿ ಆಡಾಕತ್ತಾರ ನೋಡ್ರಿ. ಲಗೋರಿ ಯಾರ್ಯಾರು ಆಡ್ರಿ ನೋಡ್ರಿ. ಲಗ್ಗಿ ಲಗ್ಗಿ ಅಂತಾರ ನೋಡ್ರಿ ಇದಕ್ಕೆ. ಅವ್ರ ಅಂಡ್ಯಾಳ ಆಡಾಕತ್ತಾರಲ್ಲ ಅಕ್ಕಗಳು. ಹೋಗಿಪ್ಪ ಹೋಗಿ, ಜೋರ್ಲೆ ಹೋಗಿ. ಯಾವ್ದೋ.
ಇದು ಗೌಡ್ರ ಮನಿ ನೋಡ್ರಿ ಇದು. ಒಗ್ಗೈಗಳು ಅದಾರ ಇಲ್ಲಿ. ಇಲ್ಲಿ ಅಕ್ಕಗಳು ಸಕ್ಕ ಸರಿಗೆ, ಸಕ್ಕ ಸರಿಗೆ ಅಲ್ರಿ ಇದ? ಸಕ್ಕ ಸರಿಗೆ ಆಡಾಕತ್ತಾರ ನೋಡ್ರಿ ಇಲ್ಲಿ ಅಕ್ಕಗಳು. ಅಕ್ಕಗಳು ಸಕ್ಕ ಸರಿಗೆ ಆಡಾಕತ್ತಾರ. ಹಾ, ಗೌಡ್ ಶಾನಿ ಬಂದಾಳ ಅಲ್ಲಿ ನೋಡಪ್ಪ, ಗೌಡ್ರ ಮನಿ. ಜಾತ್ರೆನ ಐತಿ ನೋಡ್ರಿ ಇಲ್ಲಿ, ಬೆಂಕಿ ಅದ ಜಾತ್ರೆ. ಹಿಂಗೆಲ್ಲ ಮೊದಲಿನ ಮಂದಿ ಆಡ್ತಿದ್ರು ನೋಡ್ರಿ ಹಿಂಗೆ ಜಾತ್ರೆ. ಮೊದ್ಲಿನ ಮಂದಿ ಹಿಂಗೆ ಜಾತ್ರೆ ಮಾಡ್ತಿದ್ರು, ಈಗಿನ ಮಂದಿ ಹಂಗೆ ಜಾತ್ರೆ ಮಾಡ್ತಾರೆ. ಹಾ, ಇವ್ರು ಅಲ್ಲಿ ಹೋಗ್ಯಾರ, ಅವ್ರು ಇಲ್ಲಿ ಹೋಗ್ಯಾರ. ಜಾತ್ರೆ ಭಾರಿ ಐತಿ ನೋಡಿ. ಜಾತ್ರೆಗೆ ಹೊಂಟಾರ ಇವ್ರು ಆರತಿ ತೊಗೊಂಡ್ ತೇರ್ ಎಳ್ಯಾಕ. ಹೋಯ್ ಬಾ ಇವ. ಇವೇ ಬಾನ ಏನೋ ತೋರ್ಸಾಕತ್ತಾನಲ್ಲ ಅಜ್ಜ. ಅಜ್ಜಿ, ಇಲ್ಲೇ ಕೆಲಸ ಬರ್ತೀರಿ?
मराठी, मराठी.
मराठी. काम करने के लिए आता है इधर? कितना पेमेंट देता है आपको? 200 रुपये दिन में। खाना इधर ही खाता है, तुम्हारा खाना है। कितना बजे से कितना बजे तक थे?
ಹಾಂ, 200 ರೂಪಾಯಿ, 200 ರೂಪಾಯಿ ಕೊಡ್ತಾರತ್ ನೋಡ್ರಿ ಅಜ್ಜಿ ಕೆಲ್ಸಕ್ಕೆ ಇಲ್ಲಿ.
संजय 6000.
ಹಾಂ ಹಾಂ, 6000 ಮೈನಾಕ.
आणि कधी तर होय, आणि सुट्टी देत नाही त्यातच चालू सुट्टी नाही.
ಹಾಂ ಹಾಂ, होय. ಹಾಂ ಹಾಂ ಹಾಂ, 200 ರೂಪಾಯಿ ಕೊಡ್ತಾರತ್ರಿ ಅಮ್ಮಗೆ. ಮನಿಯಿಂದ ಬುತ್ತಿ ತರೋದಂತ ಮುಂಜಾನೆ 8ರಿಂದ ಸಂಜೆ 6 ತನಕ ಕೆಲಸ ಅಂತ ಅಮ್ಮಂದು. ಹೂವು ತೆಂಗಿನಕಾಯಿ ಮಾರವದಾನ ಇಲ್ಲಿ. ಹೂವು ತೆಂಗಿನಕಾಯಿ. ಮತ್ತು ನೀವು ಯಾರಪ್ಪ ಇವ? ಇವನೇವ ಏನೋ ಅಂತಾರಲ್ಲ ಏನೋ ಉದಿನ ಕಡ್ಡಿ ಅದಾವ ನೋಡ್ರಿ ಇಲ್ಲಿ. ಉದಿನ ಕಡ್ಡಿ ಯಾರ್ಯಾರು ಬೇಕಾದ್ರೆ ಬಂದು ಒಯ್ರಿ. ತೆಂಗಿನಕಾಯಿ ವ್ಯಾಪಾರ, ತೆಂಗಿನಕಾಯಿ ಏನು ತೆಂಗಿನಕಾಯಿ ವ್ಯಾಪಾರ ದೊಡ್ಡದೈತಪ್ಪ ಇವ್ರದ್ದು. ಅಲ್ರಿ ಮಾರ ಮಾರ ಆರ್ಕೆ ನಮ್ಮ ಆರ್ಕೆ ಇವತ್ತೇನ ಆಗ್ತಿತ್ತು ನೋಡ್ರಿ. ಇಲ್ಲಿದಾವ ಹೋಯ್ತು ಹೇಳ್ರಿ ಬಂದು. ವ್ಯಾಪಾರ ಚಲೋ ಐತಿ ನೋಡ್ರಿ ಇವತ್ತಿದ. ಇವ್ರು ನೋಡ್ರಿ ಇಲ್ದ ತಾಳಿ ಸರ ಕೂಸು ಒಂದು ಆಡಾಕತ್ತೈತಿ. ಚಡ್ಡಿನ ಹಾಕಿಲ್ಲ ನೋಡೋದು ಕೂಸು, ಚಡ್ಡಿನ ಹಾಕಿಲ್ಲ ಅದಕ್ಕೆ. ಅಕ್ಕ ತೇರ್ ಜಗಾಕತ್ತಾರ ನೋಡಿ ಇವ್ರು. ಇದು ಕರೆ ಕರೆನ ತೇರ ಮಂಜು ಇದ. ತೇರ್ ಜಗಾಕತ್ತಾರ ನೋಡ್ರಿ ತೇರ್. ಆಕೆ ಸಾವ್ಕಾರ್ತಿ ಆ ದಂಡ್ಯಾಗ ನಿಂತಾಳ. ಗೊಂಬಿ ಆಟ, ಗೊಂಬಿ ಅದಾವ, ಗೊಂಬಿ ವ್ಯಾಪಾರ. ಫೋಟೋ ತೆಗ್ಯಾವದ ನೋಡ್ರಿ ಕ್ಯಾಮ್ರಾಮ್ಯಾನ್, ಫೋಟೋ ತೆಗಿಯಾಕತ್ತಾನ ನೋಡಿ ಗಂಡ ಮಗ. ಇವರು ಜಾತ್ರೆಗೆ ಹೋಗೋಣ ಬಾ ಅನ್ನಾಕತ್ತಾರ. ರುದ್ರಾಕ್ಷಿ ಸರ. ಇವ್ ಏನೋ ಅಂತಾರಲ್ಲ ಮಂಜು ಬಸಾನ. ಹಾಂ, ಬಹುಶಃ ಬಹುಶಃ ಹೇಳೋದ ನೋಡ್ರಿ ಗಿಳಿ ಬಹುಶಃ. ಮರ ವ್ಯಾಪಾರ ಮಾಡೋರು. ತೇರ್ ಜಗಾಕತ್ತಾರ ನೋಡ್ರಿ ಅವ್ರು.
ಇಲ್ಲೇ ಬಾಗ್ಲ ಪಾಗ್ಲ ವ್ಯಾಪಾರ ಮಾಡೋರು ಇವ್ರು. ಬಳಿ ವ್ಯಾಪಾರ. ಅಕ್ಕ ಬಳಿ ತಗೊಳಕ್ ಬಂದಾಳ. ಕೊಳಲ್ ನೋಡ್ರಿ, ಈಗ ಯಾರು ಕೊಳಲ್ ತೊಗೊಂಡು ಊದಿರಿ ನೋಡ್ರಿ. ಕೊಳಲ್ ವ್ಯಾಪಾರ ಅದ ನೋಡ್ರಿ, ಕೊಳಲ್ ಅದ. ಜಗ್ರಲೆ ಜಗ್ರಲೆ ಅಂತ ನಾವು. ಯಾಕೋ ಮಂಜು ಮಂಜು ಜಗ್ರಲೆ ಜಗ್ರಿ ಅಂತ ನಾವು. ಹರ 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 ಮಾ ಅದೇ ಉಬ್ಬು ಉಬ್ಬು ಅದ ನೋಡ್ರಿ, ಉಬ್ಬು.
ಕಾರಿಕಾಯಿ ನೋಡ್ರಿ.
ಹಾಂ
ಕಾರಿಕಾಯಿ ಆಗದ ನೋಡ್ರಿ.
ಹಾಂ,
ಚಂದ ಅದ ಕಾರಿಕಾಯಿ.
ಏನು ಚಂದ ಅದಾವ ಅಲ್ಲಿ.
ಕಾರಿಕಾಯಿಗಳು.
ವಿಡಿಯೋ ಕಾಲ್ ಮಾಡಿ ಮತ್ತೆ ನೋಡಾಕತ್ತಾರ ಅವ್ರ. ಅಕ್ಕಗಳು ಆರತಿ ಹಿಡ್ಕೊಂಡು ಹಿಂದೆ ನಿಂತಾರ ನೋಡ್ರಿ ತೇರಿನಿಂದ. ಬೇಷ್ ಇವರು ಮತ್ತೆ.
ಜಾತ್ರೆ ಮಾಡ್ಸಿದ್ರಿ ಸರ್? ಜಾತ್ರೆ ಮಾಡ್ಸಿದ್ರಿ.
ನಡ್ರಿ
ಮ್ಯಾಪ್ ಹಾಕ್ತಿರ ಕೇಳ ಆಗುದು.
ನಡ್ರಿ, ಎಲ್ಲಾರು ಜಾತ್ರೆ ಮಾಡ್ಕೊಂಡ್ ಬಂದಿರಲ್ಲ.
ಇನ್ನೂ ಐತ್ರಿ.
ಜಿಲೇಬಿ ಜಿಲೇಬಿ ಬಜ್ಜಿ ಕಟ್ಟಿ ಕೊಡಕತ್ತಾಳ ಅಮ್ಮ.
कांता जलेबी.
ಈಗ ಹಾಕದ ಕೈಸಿದ ಬಜ್ಜಿ ತಗೊಳಕತ್ತಾಳ.
जलेबी पे.
ಚಾದರ್ ವ್ಯಾಪಾರ
कपडा चादरवाला, चादरवाला कपडे नाही आहेत.
ಎಲ್ಲ, ಕುಂಟಿ ಕುರುಪಿ
हे हा अवजार विकतात. हे घुंगरू,
ಗುಂಗ್ರು
हे सगळं विकतात ना.
बैलांचे.
हे काय, थांबा, लॉक आणि हे ते आप्पे. हा, हे खेळणं.
ಎಲ್ಲ ಅದಾವ ನೋಡ್ರಿ. ಮಸ್ತ್ ಮಸ್ತ್ ಐತ್ ನೋಡ್ರಿ. ಇಲ್ಲಿ ಯಾರು ಬಂದಿಲ್ಲ ಬಂದು ಹೋಗ್ರಿ. ಇಲ್ಲಿ ಕನ್ನೇರಿ ಮಠಕ್ಕೆ ಯಾರು ಬಂದಿಲ್ಲ ಬಂದು ಹೋಗ್ರಿ. ಯಾರೆಲ್ಲ ಇಷ್ಟ ಆತಂದ್ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ.
आंबेवाला हे बघ.
ಸುಣ್ಣ ತಂಬಾಕು ತಿಕ್ಕಾಕತ್ತಾಳ್ರಿ ಕಲ್ಲಂಗಡಿ ಹಣ್ಣು ಮಾರೋ ಅಮ್ಮ ಇಲ್ಲಿ.
चटाई वगैरे, कलिंगडवाला.
ಕಲ್ಲಂಗಡಿ ಹೊಲ ಸುಣ್ಣ ತಂಬಾಕು ಬನಾರ ಇವು.
हे ढोल वगैरे,
ತಬ್ಲಾ ಮಾರೋರು. ಇವೇನಪ್ಪ ಟೆಪ್ಪಿಗೆ ನೀವು?
वाट्या, टोप्या.
ಟೋಪಿ ಟೋಪಿ.
डोळ्यातला कचरा काढते त्याच्यातून.
ಬಳಿ ಇಡ್ಸಾಕತ್ತಾರ ನೋಡ್ರಿ ಇಲ್ಲಿ.
घरच्या बांगड्या, ह्याच्यात काय नाही.
बनवतील
भांडीवाले.
ಬಾಂಡಿ ವಾಲಿ ಬಾಂಡಿ.
ट्रंकवाला.
ಕನ್ನಡ ಬರ್ತಾವಲ್ಲ ಇವಿ? ಹಾಂ, ಕನ್ನಡ ಬರಂಗಿಲ್ಲ.
नाही.
ಇಲ್ಲ. कौन सा गाँव जी आपका?
महाराष्ट्र, मुंबई.
हाँ हाँ.
प्रेमवाला ते फोटो काढतायत माझा खेळणीवाली. हे बघ, हे मिठाईवाला.
हलवाई.
जत्रेला अशी मिठाई असते ना, काजू वगैरे.
हा, हलवाई. जत्रा पूर्ण.
ಮಿಠಾಯಿ ಅಂಗಡಿ.
हे बघ, तुळस.
घंटी आहे.
ನೋಡ್ರಿ, ಕನ್ನೇರಿ ಮಠಕ್ಕೆ ಬಂದ ನಾವಂತೂ ಮಸ್ತ್ ಮಜಾ ಮಾಡಿದೆವು, ಮಸ್ತ್ ಎಂಜಾಯ್ ಮಾಡಿದೆವು. ನಿಮಗೆಲ್ಲ ಹೆಂಗೆ ಅನಿಸ್ತು ಅಂತ ಹೇಳ್ರಿ. ನೋಡ್ರಿ, ನಮ್ಮ ವಿಡಿಯೋ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ನಮಗೂ ಪ್ಲೀಸ್ ಶೇರ್ ಮಾಡಿರಿ. ಮನ್ಯಾಗ ಎತ್ಗಳು ನೋಡ್ರಿ ಹೆಂಗದಾವ.
ಫೋಟೋ ಇಲ್ಲ, ದೇವ್ರ ಫೋಟೋ ಬರೋಬ್ಬರಿ ಐತಿ. ಇದಕ್ಕೆ ಹಾಕಿದ್ದ ಮಡ್ಗಿ ಮನಿ ಮರಣ ಮಾಡ್ಯಾರ.
ಗೌಡ್ರು ಕುಂತಾರಪ್ಪ.
ಅಯ್ಯೋ, ಇಟ್ಟ ಬಿಟ್ಟಾರ.
ಗೌಡ್ರು ಬಂದೂಕನು ಐತಿ ಗೌಡ್ರದು. ದನದ ಕೊಟ್ಟಿಗೆ ಇದು. ಸಗಣಿ ಒಯ್ಯಾಕತ್ತಾನ ಇವ.
भाई, कितने फोटो, कितने फोटो?
ಗೌಡ್ರ ಮನಿ. ಗೌಡ್ರ ಪೂಜಾ ಕೋಲಿ ಐತಿ ನೋಡ್ರಿ ಇಲ್ಲಿ, ದೇವ್ರ ಕೋಲಿ.
मग
ಮಜ್ಜಿಗೆ ಕಡೆ ಆಗತ್ತಾಳ ಗೌಡ ಶಾನಿ.
चाक घुसलते. भाकरी भाजते का चुलीवर. पहिले असं असं किचन मागे असायचं, मग मागे मग कपडे धुवायला.
मुलगा खाते.
लाकडाची मांडण असायची पाण्याने ठेवायला.
चला बाहेर या.
ಬರ್ರಿ, ಈಗ ಇಲ್ಲಿ ಫುಲ್ ಮಳೆ ಐತಿ, ನಾವು ನಾಷ್ಟಾ ರೆಡಿ
ಏ
ಏ ಕೊಲ್ಲಾಪುರ ಸಾತಾರ, ಸಾತಾರಿಂದ ಪುಣೆ, ಪುಣೆ ಅಂದ್ರೆ ಶಿರ್ಡಿ.
ಮಾಡಾಕ್ತೀವಿ.
ಏ, ನಿನ್ನ ಊರದ ಬಿಚ್ಚ ಬಾಯ್ ಅದ ಸರ ಗಂಟ ಹಾಕ್ಯಾರ.
ಹ್ಞೂ.
ಡ್ರೆಸ್ ಬೇರೆ ಎರಡು ಏಕ.
ಯೂನಿಫಾರ್ಮ್ ಭಾರಿ ಆಗ್ಯಾವ.
ಭಾಳ ಮಾತಾಡಲೇ ಬರ್ಬೇಕು.
ಪುನಃ ಬಂದು ಪುನಃ ಮುಂಬೈ.
ಏ ಪುನಃ ಹೋಗಿ ಸೈಡಿಗೆ ಹೋಗ್ಬೇಕು.
ಯಾವ ಹೋಗಿದೀವೋ ಗೊತ್ತಿಲ್ಲ, ಆದ್ರೆ ನಾಷ್ಟಾ ರೆಡಿ
ಯಾಕೆ?
ಸಾತಾರ ಸಾತಾರ.
ಮಾಡಾಕತ್ತೀವಿ.
ಅದು ಹಿಂಗಿದ್ರೆ ಓವರ್ ಬರತ್ತೆ ಹಿಂಗೆ.
ಅವ್ರ ಕ್ಯಾಮ್ರಾಮ್ಯಾನ್ ರೀ ಆರ್ಕೆ ಅವ್ರು, ಅವ್ರನ್ನ ಕುಂದಿರ್ತೀವಿ.
ಯಾ ನಾ ಸೆಲೆಕ್ಟ್ ಹೋಗಿಲ್ಲ.
ಹನುಮಂತ, ಅದೊಂದು ಬೊಗಾಣಿ ತಗೊಂಬ ಹೇಳ್ತಾನ. ಅಂದ್ರೆ ಒಂದ್ ನೀರ್ ಇಟ್ಬಿಡು, ಹೌದಲ್ಲ?
ಮೊದ್ಲೇ ಹೇಳಕತ್ತ.
ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಎಲ್ಲ ಹಚ್ಕೊಳ್ಳೋದು, ನೀರ್ ಕಾಯಿಸಿ
ಇದು ಅನ್ನ ಅನ್ನ ಇದು ಏನ ಉಣ್ಣುದಿಲ್ಲ ಯಾರು ಈಗ ಇದನ್ನ.
ಉಳ್ಳಿಗಡ್ಡೆ ಎಷ್ಟು ಕಾಣ್ತನ್ರಿ?
ಯಾಕಂದ್ರೆ
ಸಾಕನ್ರಿ ಎಷ್ಟು ಉಳ್ಳಿಗಡ್ಡೆ ರೀ?
ಇಲ್ಲ ಸರ್.
ತಂದು ಕೊಡ್ಬಾ ಹನುಮಂತ ನೀ.
ಏ ಹನುಮಂತ, ಅದೊಂದು ಬೊಗಾಣಿ ತಗೊಂಬ.
ಇಬ್ಬರು ಕೂಡ ಅಲ್ಲೇ ಆರಾಮ ಅಂತಂದ್ರೆ ಮತ್ತೆ ಯಾಕೆ?
ಈಗ ಜಳಕ ಮಾಡಿ ನಾಷ್ಟಾ ಮಾಡ್ಕೊಂಡ ಇಲ್ಲಿಂದ ಹೋಗೋದು. ಹೊರಗೆ ಫುಲ್ ಮಳೆ ಐತಿ ನೋಡ್ರಿ ಇಲ್ಲಿ.
ಹಾಕು ಹಾಕು.
ಅಡ್ಗೆ ಮಾಡೋ ನಮ್ಮ ಮಾವ.
ಮತ್ತೆ ಯಾಕೆ ಇಟ್ಕೊಂತ?
ನಮ್ಮ ಒಟ್ಟ ಹೆಚ್ಚೋದು ತೊಳೆದು ಬಳದು ನಮ್ಮ ಡಿಪಾರ್ಟ್ಮೆಂಟ್ ನೋಡ್ರಿ.
ನೋಡಿ ಈಗ ಅಲ್ಲೇ ಮತ್ತೆ ಪುನಃ ಸ್ವತಃ ಇದು ಮಾಡಕ್ಕೆ.
ಗೊತ್ತಾಯ್ತಲ್ಲ ನಿಮಗೆ ನಮ್ಮ ಡಿಪಾರ್ಟ್ಮೆಂಟ್ ಅದು ಯಾವ್ದು ಇರ್ತೈತಿ.
ಹಾಂ. ಹ್ಞೂ. ಬರ್ತಾವ.
ಮತ್ತ.
ಉಳ್ಳಾಗಡ್ಡಿ ಕೆಟ್ಟ ಕಾಟದಾವ ನೋಡ್ರಿ ಇವ್ರು.
ಏನೇನಾಯ್ತು?
ಎಲ್ಲ ರೆಡಿ ಮಾಡಿದೀವಿ ನೋಡ್ರಿ ಈಗ ನಾಷ್ಟಾಕ. ಇಲ್ಲಿ ಒಗ್ಗರಣೆ ಅನ್ನ ಮಾಡ್ತೀವಿ. ಇದೆಲ್ಲ ಸಂತೆ ಐತಿ ನಮ್ದು. ಅಲ್ಲಿ ನೀರು ಇಟ್ಟಾರ. ಗ್ಯಾಸ್ ಹಚ್ಚಿರಿ ಇಲ್ರಿ ನೀವು? ಓದಿಟ್ಟು ಬಂದ್ಬಿಡಪ್ಪ ಜಾಗಕ್ಕೆ. ಈಗ ನಾಷ್ಟಾ ರೆಡಿ ಮಾಡಿ ನಾಷ್ಟಾ ಮಾಡ್ಕೊಂಡು ಮುಂದಿನ ಊರಿಗೆ ಹೋಗ್ತೀವಿ ನೋಡ್ರಿ. ಇಲ್ಲೇ ಫುಲ್ ಮಳಿ ಒಂದು ಫುಲ್ ಐತಿ ಇಲ್ಲಿ. ಮಾರ ಯಾವ್ರಿ ಅದ? ಸಾತಾರದಾಗ ಇದೀವಿ ನೋಡ್ರಿ ಜಸ್ಟ್. ಇದು NH 4 highway ಮ್ಯಾಲಿಂದ.
ನಿನ್ನೆ ಹೇಳಿ ಒಂದು ಯಾವ ನಾಲ್ಕೈದು ಬೇರೆ ಹರಿದಿಟ್ಟು ಹೋಗೈತಿ.
ಇವರು ಭಟ್ರು, ನಮ್ಮ ಅಡ್ಗೆ ಭಟ್ರು ಇವರು.
ಇನ್ನ ಸಾಕೆ.
ಉದ್ದಿನ ಬೇಳೆ ಹಾಕಿ ಉಪ್ಪಿಟ್ಟು ಮಾಡಾಕ್ತೀವಿ ನೋಡ್ರಿ. ಬಡ್ಡಿ ಅವು ನಾವು ನಡ ಹಾಕಿ ಹೊಡಿ. ಶೇಂಗಾ ಹಾಕ್ರಿ, ಶೇಂಗಾ ಹಾಕ್ರಿ, ಅವಸರ ಮಾಡಿ ಹಾಕ್ರಿ, ಕಾದತಿ.
ಮುಚ್ಚ
ಕೆಂಪಾರ್ಬೇಕು.
ಹ್ಞೂ ಬುಡ್ಡ ಏನು ಆಗತ್ತೀರಿ ನೀವು ಅಜ್ಜ. ಹಾಕ್ರಿ ಇನ್ನಷ್ಟು ಹಾಕ್ರಿ ಶೇಂಗಾ. ಹಾಂ
ಚಿನ್ನ ಹಾಕಿ.
ಹಾಕ್ರಿ ಶೇಂಗಾ ಹಾಕ್ರಿ,
ಹಾಕಿ ಅನ್ನ ಹಾಕ.
ಹಾಕ್ರಿ ಇನ್ನಸ.
ಇದಕ್ಕೆ ಅರ್ಧ ತಗೋತೀವಳ ಇದ್ರ ಏನು ಉಳುದಿಲ್ಲ.
ಸಾಕ.
ಹಾಂ.
ಮೆಣಸಿನ್ಕಾಯಿ ಹಾಕಿ ಮೊದಲು. ಮೆಣಸಿನ್ಕಾಯಿ ಆದ್ಮೇಲೆ ಉಳ್ಳಾಗಡ್ಡಿ.
ಮೆಣಸಿನ್ಕಾಯಿ ಉಳ್ಳಾಗಡ್ಡಿ ಹಾಕಿದಿಂದ ಎಣ್ಣೆ ಹಾಕ್ರಿ. ಕಟ್ ತೆಗಿರಿ ಹೋಲ್ ದಬಾಸ್.
ಹಾಕಿ ಉಳ್ಳಾಗಡ್ಡಿ. ಟಮಾಟೆ ಏನಾದ್ರು ಹಾಕಿ.
ಬರ್ರಿ, ಈಗ ನಾಷ್ಟಾ ರೆಡಿ ಮಾಡಿ, ನಾಷ್ಟಾ ಮಾಡಿ ಮತ್ತು ಮುಂದಿನ ಜರ್ನಿ ಇವತ್ತಿನ ಲಾಗ್ ಹೆಂಗೈತಿ ಅನ್ನೋದು ನೋಡ್ಕೊಂಬರೋಣ. ಒಗ್ಗರಣೆ ಮಸ್ತ್ ಐತೆ ನೋಡ್ರಿ. ನಮ್ಮ ಬಾಟ್ರು ಚಲೋ ಅದ್ರ, ಮಸ್ತ್ ಮಾಡ್ಯಾರ. ಹೆಂಗೈತ್ ನೋಡ್ರಿ ಇದು ಗುಡ್ಡ. ಗುಡ್ಡದಾಗ ಒಂದು ಗಿಡ ಇಲ್ಲ ನೋಡ್ರಿ, ಚೊಕ್ಕ ಕಲ್ಲು ಐತಿ. ಇದು ಘಾಟ ಯಾವ ಘಾಟಪ್ಪ ಇದು?
ಯಾರು ಗೊತ್ತಿಲ್ಲ ಅವ್ರು
ಜಿಜೂರಿ ಘಾಟ್ ಅಂತ ನೋಡ್ರಿ, ಜಿಜೂರಿ ಘಾಟ್.
ನನಗೆ.
ಒಟ್ಟ ಗಿಡಗಳ ಇಲ್ಲ ನೋಡ್ರಿ ಇದು.
ಅದೇ ಒಂದು ಐದಾರು ದಿನ ಒಟ್ಟ ಮಗ ಅಡ್ಡಾಡಕತ್ತಿದ್ದವ. ಮನ್ಯಾಗ ಏನೋ ಹೊರಗೆ ಯಾರಿಗೂ ಹೇಳಿಲ್ಲವ. ಮನ್ಯಾಗ.